ಯಾರು ನಮಗೆ ಇಲ್ಲಿ ಬಂದು ಸರಿಯಾಗಿ ಭರವಸೆ ಕೊಡುವವರೆಗೂ ನಾವಂತೂ ಇಲ್ಲಿಂದ ಎದ್ದೇಳಲ್ಲ. ಇವತ್ತು ನಾವು ತೀರ್ಮಾನ ಮಾಡ್ಕೊಂಡೇ ಬಂದಿರೋದು.
ಆಶ್ವಾಸನೆಗಳು, ಭರವಸೆಗಳು ನಮಗೆ ಬೇಡ, ಇಮಿಡಿಯೇಟ್ಲಿ ಆಗಿ ಆಗುವಂಥ ಕೆಲಸಗಳನ್ನ ಈ ಕೂಡಲೇ ಮಾಡಬೇಕಂತ.
ನಮ್ಮ ಶಾಸಕರ ಹತ್ರ ಒಂದು ಸೈಟ್ ಕೊಡಿ, ನಮ್ಗೆ ಯಾರು ಕೇಳಿಲ್ಲಪ್ಪ, ಯಾರು ಮನೆಗೆ ಹೋಗಿಲ್ಲ.
ಇವತ್ತು ಡಿಸೈಡ್ ಆಗಬೇಕು ಅನ್ನುವಂಥ
ನಾವು ಹೋರಾಟ ಮಾಡಿನೇ ನಮ್ಗೆ ಇದಾಗಬೇಕಾದ್ರೆ ಹೋರಾಟನೇ ಮಾಡಿ.
ಭರವಸೆಗಳೆಲ್ಲ ನಡೆಯೋದು. ಇಲ್ಲಿಯವರೆಗೆ ಹೋರಾಟ ಬೇಕೇ ಬೇಕು. ಶೃಂಗೇರಿಯ ಮಹಾಜನತೆಗೆ ಎಲ್ಲರಿಗೂ ಕೇಳ್ಕೊಳ್ಳೋದಂದರೆ 12-13 ವರ್ಷದಿಂದ ನಮ್ಮ ಈ ದರ್ಗಾ ಇದು ಖಾಲಿ ನಮಗೆ ಮುಸ್ಲಿಂ ಬಾಂಧವರಿಗೆ ಮಾತ್ರ ಸೀಮಿತವಾಗಿಲ್ಲ, ಎಲ್ಲ ಜನಾಂಗಕ್ಕೂ ಸೀಮಿತವಾಗಿ, ಧರ್ಮಕ್ಕೂ ಯಾವುದೇ ಒಂದು ಧರ್ಮ ಇದು ನೋಡದೆ ಇಲ್ಲಿ ಒಂದು ಆಚರಣೆ ಆಗೋ ಉರುಸಾಗಲಿ ಎಲ್ಲದೂ ಆಗ್ತಾ ಬರ್ತಾ ಇದೆ. ಈಗ ಒಂದು 12-13 ವರ್ಷದಿಂದ ಧರೆಯನ್ನು ಕ್ಷೀಣಿಸ್ತಿದೆ ಕೆಳಗಡೆ ಮಣ್ಣು. ಹಾಗಾಗಿ ಇದನ್ನು ತುಂಬ ಒಂದು 2-3 ಸಾರಿ ನಾವು ಇದನ್ನು ಶಾಸಕರ ಗಮನಕ್ಕೂ ತಂದು ಮುಖ್ಯಮಂತ್ರಿವರೆಗೂ ಹೋಗಿದೆ. ಆದರೆ ಈಗ ನಮಗೆ ಅದನ್ನು ಅದು ಏನು ಇದು ಮಾಡಿಕೊಟ್ಟಿದ್ದಾರೆ, ಆ ಬಿಲ್ ಏನು ಇದು ಅದನ್ನು ಸರಿಯಾಗಿ ನಮಗೆ ಈಗ ಸದ್ಯದ ಮಟ್ಟಿಗೆ ಅಷ್ಟು ಕ್ಷೀಣಿಸ್ತಿದೆ, ಮಣ್ಣು ಕೆಳಗೆ ಜರಿತಾ ಇದೆ. ಅದನ್ನು ಸರಿ ಮಾಡಿ ಕೊಡುವಂಥ ನಿಟ್ಟಿನಲ್ಲಿ ಯಾವುದೇ ಥರ ಸ್ಪಂದನೆ ಸಿಗ್ತಾ ಇಲ್ಲ. ಶಾಸಕರಿಂದಾಗಲಿ ಯಾವುದೇ ಸರ್ಕಾರದಿಂದ ಅಧಿಕಾರಿಗಳಿಂದಾಗಲಿ ಯಾವುದೇ ಸ್ಪಂದನೆ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ದೀರ್ಘಕಾಲದ ಹೋರಾಟ ಇದು. ನಮಗೆ ಕೂಡಲೇ ಸ್ಪಂದಿಸಬೇಕು. ಇದಕ್ಕೆ ಸ್ಪಂದಿಸಿ ಅದನ್ನು ಸರಿ ಮಾಡೋ ನಿಟ್ಟಿನಲ್ಲಿ ಸರ್ಕಾರ ಕ್ರಮ ತಗೊಳ್ಬೇಕು. ನಾವು ಅದಕ್ಕೋಸ್ಕರ ಅಹೋರಾತ್ರಿ ಇದು ಧರಣಿ ಮಾಡೋಕ್ಕೂ ಸಿದ್ಧವಾಗಿದ್ವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಯಾವುದೇ ಕಾರಣಕ್ಕೂ ಡಿಲೇ ಮಾಡಬಾರ್ದು. ಇದನ್ನು ಒಂದು ಸಣ್ಣ ವಿಷಯ ಆಗಿ ತಗೊಳ್ಳೇಬಾರ್ದು. ಯಾಕಂದರೆ ಎಲ್ಲರದು ಒಂದು ಮಾನವತೆ ಮೌಲ್ಯವಾಗಿ ಅದನ್ನು ತಗೊಳ್ಬೇಕು ಅಂಥೇಳಿ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ಶಾಸಕರು ಒಂದು ಬರ್ತೀನಿ ಅನ್ನೋ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಮತ್ತು ಅವರು ಅಧಿಕಾರಿಗಳ ಜೊತೆಗೆ ಮಾತನಾಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ರಫೀಕ್ ಅಹಮದ್ ಅವರು ಇದ್ದಾರೆ, ಪಟ್ಟಣ ಪಂಚಾಯತಿ ಅಧ್ಯಕ್ಷ ಸದಸ್ಯರು, ಅವರು ಕೂಡ ಹೇಳಿದ್ದಾರೆ. ಅವರಿಗೂ ಕೂಡ ಫೋನ್ ಮಾಡಿ ಮಾತಾಡಿದ್ದಾರೆ. ಇನ್ನೂ ಯಾವುದೇ ರೀತಿಯ ಸ್ಪಂದನೆ ಸಿಕ್ಕಿಲ್ಲ ನಮಗಿನ್ನೂ. ಬರಲೇಬೇಕು, ಸ್ಪಂದನೆ ಆಗಲೇಬೇಕು. ಅದು ಆಶ್ವಾಸನೆಗಳು, ಭರವಸೆಗಳು ನಮಗೆ ಬೇಡ. ಇಮಿಡಿಯೇಟ್ಲಿ ಆಗಿ ಆಗುವಂಥ ಕೆಲಸಗಳನ್ನ ಈ ಕೂಡಲೇ ಮಾಡಬೇಕಂತ ನಾವು ಈ ಮೂಲಕ ಕೇಳ್ಕೊಳ್ತೀವಿ. ಫುಲ್ ಡ್ಯಾಮೇಜ್ ಆಗಿದೆ ಸರ್, ಎಲ್ಲ ಹೋಗ್ತಾ ಇದೆ, ತೊಳ್ಕೊಂಡು ಹೋಗ್ತಾ ಇದೆ, ನೀರು ಅಡಿಯಿಂದ ಜಲ ಬರ್ತಾ ಇದೆ. ಹಾಗಾಗಿ ನಿಮಗೆ ಈಗಾಗಲೇ ಕೆಲವು ಫೋಟೋಜಿಗಳು ಸಿಕ್ಕಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅಡಿಗಡೆಯಿಂದ ಜಲ ಬರ್ತಾ ಇದೆ.
ತೊಳೆದುಕೊಂಡು ಹೋಗ್ತಾ ಇರುವ ರೀತಿಯಲ್ಲಿ ಹೋಗ್ತಾ ಇದೆ. ಇನ್ನೂ ಜಾಸ್ತಿಯಾಗಿ ಹೋಗಿ ಶುರು ಮಾಡಿದ್ರೆ ಈ ಭರವಸೆಗಳೆಲ್ಲ ನಡೆಯೋದಿಲ್ಲ. ಈಗಾಗಲೇ ನಾವು ಈಗಲ್ಲ ಇದನ್ನು ಶುರು ಮಾಡಿ 13-14 ವರ್ಷ ಆಯಿತು ಹೆಚ್ಚು ಕಮ್ಮಿ. ನಾವು ಇದನ್ನು ಹೇಳ್ತಾನೆ ಬರ್ತಾ ಇದ್ದೀವಿ, ಜರಿದು ಹೋಗುತ್ತೆ, ಅದನ್ನು ಕುಸಿತಾ ಇದೆ, ಅದನ್ನು ಸರಿ ಮಾಡಿ ಅಂತೇಳಿ. ಯಾವುದೇ ಒಂದು ಸ್ಪಂದನೆ ಕರೆಕ್ಟಾಗಿ ನಮಗೆ ಸಿಗಲೇ ಇಲ್ಲ. ಈಗ ಸ್ಪಂದನೆ ಅಥವಾ ಭರವಸೆ ಅವ್ರದ್ದು ನಮಗೆ ಬೇಡ, ನಮಗೆ ಇಮಿಡಿಯೇಟ್ಲಾಗಿ ಅದನ್ನು ಸರಿ ಮಾಡಬೇಕು ಅನ್ನುವಂಥದ್ದು ಇದು ಮಾತ್ರ ನಮ್ಮದು.
ಇವತ್ತು ನಮ್ಮದು ಹಜರತ್ ಮೆಹಬೂಬ್ ಜೌಹರ್ ಶಾವ್ಲಿ ಅವರ ದರ್ಗಾ ಕುಸಿತಾ ಇದೆ. ಇದು ಕುಸಿತಿರೋದು ಇವತ್ತು ನಿನ್ನೆದಲ್ಲ, ಇದು ಕಮ್ಮಿ ಒಂದು 15-20 ವರ್ಷದಿಂದ ಇದು ಜರಿತಾ ಇದೆ. ನಾವು ಈಗಾಗಲೇ ಸುಮಾರು ಅರ್ಜಿಗಳನ್ನ ಕೊಟ್ಟಿದ್ದೀವಿ, ಶಾಸಕರಿಗೆ ಕೊಟ್ಟಿದ್ದೀವಿ, ಮತ್ತು ಮುಖ್ಯಮಂತ್ರಿ ಕಾರ್ಯದರ್ಶಿ ಕಟಾರಿ ಅವರು ಬಂದಿದ್ದರು, ಆವಾಗ ಕೂಡ ನಾವು ಇಲ್ಲಿ ತಂದು ತೋರಿಸಿದ್ದೀವಿ. ಹಾಗೆ ತಹಶೀಲ್ದಾರ್ ಅವ್ರ ಗಮನದಲ್ಲೂ ಕೂಡ ಇದೆ. ಆದರೆ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಅಲ್ಲಿ ಒಂದು ದರ್ಗಾ ಇದೆ, ಇಲ್ಲಿ ತಾಲೂಕು ಆಫೀಸ್ ಇದೆ, ಈ ಎರಡಕ್ಕೂ ಅಲ್ಲಿ ಡ್ಯಾಮೇಜ್ ಆಗ್ತಾ ಇದೆ. ಇದು ಏನಂತ ಹೇಳಿದ್ರೆ, ಇಲ್ಲಿ ಸ್ಲೈಡಿಂಗ್ ಆಗ್ತಾ ಇದ್ದಂಗೆ ಇಡೀ ಗುಡ್ಡ ಜರಿದು ಇಡೀ ಟೋಟಲ್ ಆಗಿ ಟೌನ್ ಒಳಗೆ ಹೋಗ್ತದೆ. ಇದು ಕಾಗ್ದಾಳಿ ಮಣ್ಣು, ಮುಖ್ಯವಾಗಿ ಇದು ಕಾಗ್ದಾಳಿ ಮಣ್ಣು. ಇವತ್ತು ನೀವೆಲ್ಲ ನೋಡಿರ್ಬೋದು, ಇದು ಕೊಡಗು ಅಂಥ ಕಡೆ ಎಲ್ಲ ಎಂತೆಂಥ ಗುಡ್ಡಗಳು ಜರ್ಕೊಂಡು ಹೋಗಿದೆ. ಇಂದು ಒಂದು ಕಾರಣಿಕರ ಜಾಗ ಇದೊಂದು ಆ ದರ್ಗದ ಮಹಿಮೆಯಿಂದ ಆ ಗುಡ್ಡ ನಿಂತ್ಕೊಂಡಿದ್ದೆ ಬಿಟ್ಟರೆ ಇದು ಯಾವುದೇ ಇದರಲ್ಲ, ಕಾಗ್ದಾಳಿ ಮಣ್ಣಲ್ಲಿ ಇರೋದು. ನಾವೀಗ ನಾನೊಬ್ಬ ಸದಸ್ಯ, ನಾನೊಬ್ಬ ಅಲ್ಪಸಂಖ್ಯಾತ ಅಧ್ಯಕ್ಷ, ನನಗೆ ಕೊಟ್ಟಿರೋಂಥ ಜವಾಬ್ದಾರಿ ಪಾರ್ಟಿಯಲ್ಲಿ, ನಾನೊಬ್ಬ ಅಲ್ಪಸಂಖ್ಯಾತ ಅಧ್ಯಕ್ಷ, ನಾನೊಬ್ಬ ಮೆಂಬರ್ ಅಂತೇಳಿ ನಾನು ನನ್ನ ರಾಜಕಾರಣ ಯಾವ ಥರ ಅಂತ ಹೇಳಿದ್ರೆ, ಅನ್ಯಾಯ ಆಗಿದ್ದನ್ನು ಅದೇನೇ ಆಗಿರಲಿ ಅದು ಪ್ರತಿಭಟನೆ ಮಾಡೋದು ನನ್ನ ಹಕ್ಕು, ನಾನು ಮಾಡೇ ಮಾಡ್ತೀನಿ. ಯಾಕಂದರೆ ಏನಾದ್ರು ನಮಗೆ ಸರಿಯಾದ ಭರವಸೆ ಇವತ್ತು ಇದಕ್ಕೆ ಸಂಬಂಧಪಟ್ಟ ನಾನು ಶಾಸಕರೇ ಕೊಡಬೇಕು, DC madam ಅವ್ರಿಗೆ ಕೊಡಬೇಕು, ತಹಶೀಲ್ದಾರ್ ಅವರೇ ಕೊಡಬೇಕು ಅಂತ ನಾನು ಹೇಳಲ್ಲ. ಯಾರು ನಮಗೆ ಇಲ್ಲಿ ಬಂದು ಸರಿಯಾಗಿ ಭರವಸೆ ಕೊಡುವವರೆಗೂ ನಾವಂತೂ ಇಲ್ಲಿಂದ ಎದ್ದೇಳಲ್ಲ. ಇವತ್ತು ನಾವು ತೀರ್ಮಾನ ಮಾಡ್ಕೊಂಡೇ ಬಂದಿರೋದು. ಯಾಕಂದರೆ ನಮಗೂ ಅರ್ಜಿ ಕೊಟ್ಟಾಯಿತು, ನಿದ್ರೆ ಬಿಟ್ಕೊಂಡು ಬೆಂಗಳೂರಿಗೆ ಹೋಗಾಯಿತು, ಅವ್ರಿಗೆ ಸಿಕ್ಕಾಯಿತು, ಇವ್ರಿಗೆ ಯಾರೇ ಬರಲಿ, IBಗೆ ಬರಲಿ, ಯಾರೇ ಬರಲಿ ಓಡೋಗಾಯಿತು, ಅವ್ರಿಗೆ ತಂದು ಗುಡ್ಡ ತೋರಿಸಾಯ್ತು ನಾವು. ಇದು ಎಲ್ರಿಗೂ ಗುಡ್ಡ ತೋರಿಸಿ ತೋರಿಸಿ ಸಾಕಾಗಿದೆ. ಈಗ ಯಾವ ಥರ ಡ್ಯಾಮೇಜ್ ಆಗಿದೆ ಅಂದರೆ, ಈ ಸರ್ಕಾರದ ನಿರ್ಲಕ್ಷ್ಯಗಳು, ಈ ಹಿಂದಿನ ಸರ್ಕಾರ ಇರ್ಬೋದು, ಈಗಿನ ಸರ್ಕಾರ ಇರ್ಬೋದು, ಯಾವುದೇ ಸರ್ಕಾರ ಈ ಅವರ ನಿರ್ಲಕ್ಷ್ಯದಿಂದ ಏನಾಗಿದೆ, ಇವತ್ತು ಟೋಟಲ್ ಬರೀ ಗುಡ್ಡ ಜರಿತಾ ಇತ್ತು, ಇವತ್ತು ಟೋಟಲ್ ಎಲ್ಲ ಕಡೆ ನಮ್ಮ ದರ್ಗದಲ್ಲಿ ಎಲ್ಲ ಕಡೆ ಬಿರಿ ಬಿಟ್ಟಿದೆ, ಟೋಟಲ್ ಗುಡ್ಡ ಡ್ಯಾಮೇಜ್ ಆಗಿದೆ. ಈಗ ಡ್ಯಾಮೇಜನ್ನು ಯಾರು ನಮಗೆ ಈ ಸಮಸ್ಯೆನ ಯಾರು ಸ್ಪಂದಿಸ್ತಾರಂತ ನಮಗೆ ಇಲ್ಲಿ ಬಂದು ಹೇಳೋರು ಬೇಕು. ಶಾಸಕರ ಹತ್ರ ಮನವಿ ಮಾಡೋದು ಏನಂತ ಹೇಳಿದ್ರೆ, ನಾವು ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗ್ತಾ ಇಲ್ಲ, ನಿಮ್ಮೊಟ್ಟಿಗೆ ಇರೋರು ನಾವು, ಮಾಧ್ಯಮ ಮೂಲಕ ಹೇಳ್ತೀನಿ. ಆದರೆ ನಾವು ಎಲ್ಲಿವರೆಗೆ ಇರಬೇಕು, ನಮ್ಮ ಒಂದು ದರ್ಗದ್ದು ನಾನು ನನ್ನ ಮನೆ ಕೆಲಸ ಕೇಳ್ತೀನಿ. ಇವತ್ತವರೆಗೆ ನಮ್ಮ ಶಾಸಕರ ಹತ್ರ ಒಂದು ಸೈಟ್ ಕೊಡಿ, ನಮಗೆ ಅದು ಮಾಡಿಕೊಡಿ, ಇದು ಮಾಡಿಕೊಡಿ, ನಾವು ಯಾರು ಅವ್ರು ಕೇಳಿರಪ್ಪ, ಯಾರು ಅವ್ರ ಮನೆಗಳಿಗೆ ಹೋಗಿಲ್ಲ, ಅದು ಮಾಡಿಕೊಡಿ ಇದು ಮಾಡಿ. ನಾವು ಹೋಗಿರೋದು ನಮ್ಮ ದರ್ಗಾಗಳ ಕೆಲಸಕ್ಕೆ, ನಮ್ಮ ಏನು ಸಮುದಾಯದ ಏನಾದ್ರು ಕೆಲಸಗಳಿದ್ರೆ ನಾವು ಹೋಗಿ ಕೆಲಸ ಕೇಳ್ತಾ ಇದ್ದೀವಿ, ಬಿಟ್ಟರೆ ನಾವು ಬೇರೆ ಯಾವ ಉದ್ದೇಶಕ್ಕೆ ಹೋಗ್ತಿಲ್ಲ. ಶಾಸಕರಿಗೂ ಅವರು ಈಗ ನೋಡಿ, ನಾವು ಆಲ್ರೆಡಿ ಇವತ್ತು ಏನು ಮಾಡಿದ್ದೀವಿ ಅಂದರೆ, ಶಾಸಕರು ಇಷ್ಟು ಕೆಲಸ ಮಾಡಿದ್ದಾರೆ, ಶಾಸಕರು ಏನೂ ಮಾಡಿಲ್ಲ ಅನ್ನೋದು ತಪ್ಪಾಗತ್ತೆ. ಅವ್ರ ಕೆಲಸನೂ ಮಾಡ್ತಾಯಿದ್ದಾರೆ. ಇಲ್ಲಿದು ಎಸ್ಟಿಮೇಟ್ ತೊಗೊಂಡಿದ್ದಾರೆ, ಪ್ಲಾನಿಂಗ್ ಮಾಡಿಸ್ಯಾರೆ. ನಮ್ಮದು 1.5-2 ಕೋಟಿಯಷ್ಟು ನಮ್ಮದೊಂದು ಬಜೆಟ್ ಕೂಡ ಇಡಬೇಕಂತೇಳಿ ಪ್ಲಾನಿಂಗ್ ಎಸ್ಟಿಮೇಟ್ ಆಗಿದೆ. ಇವತ್ತು ನಮಗೆ ಬೇಕಾಗಿದೆ ಅಂದರೆ ಶಾಸಕರು ಹೋಗಿ ಅದಕ್ಕೆ ಅವ್ರಿಗೆ ಈ ಇಲಾಖೆಗೆ ಸಂಬಂಧಪಟ್ಟ ಶಾಸಕರುಗಳ ಹತ್ರ ಹೋಗಿ ಮಾತಾಡಿ ಇದಕ್ಕೆ ನಮಗೆ ಅಮೌಂಟ್ ಹಾಕ್ಸ್ಕೊಡೋದು ಒಂದೇ ಬಾಕಿ ಇರೋದು. ಇದು ಸಾಧ್ಯವಾದಷ್ಟು ಬೇಗ ಮಾಡಬೇಕಂತ ನನ್ನ ಒಂದು ಈ ನಿಮ್ಮ ಚಾನಲ್ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಇದು Sringeri ಪಟ್ಟಣದ ಮಧ್ಯಭಾಗದಲ್ಲಿರ್ತಕ್ಕಂಥ ಹಜರತ್ ಮೆಹಬೂಬ್ ಜಹೂರ್ ಶಾ ವಲಿ ಅಲ್ಲಾ ದರ್ಗಾ ಶರೀಫ್. ಇದು ಕೇವಲ ಮುಸ್ಲಿಂ ಧರ್ಮಕ್ಕೆ ಒಂದೇ ದರ್ಗಾವಾಗಿಲ್ಲ, ಎಲ್ಲ ಧರ್ಮದವರು, ನಾನು ಈ ದರ್ಗಾದ ಅರ್ಚಕನಾಗಿರೋದ್ರಿಂದ ಹೇಳ್ತಾ ಇದ್ದೀನಿ, ಇಲ್ಲಿ ಎಲ್ಲ ಧರ್ಮದವರು ಬರ್ತಾರೆ, ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಲ್ಲರೂ ಬರ್ತಾರೆ. ಇತರ ದೇಶದಿಂದನೂ ಈ ಜಾಗಕ್ಕೆ ಬರ್ತಿದ್ದಾರೆ. ಆ ಏನು ಮಹಾತ್ಮೆ ಇದೆ, ಆ ಮಹಿಮೆ ಆ ಮಹಾತ್ಮನಿಗೆ ಮಾತ್ರ ಗೊತ್ತು. ಈ ಪಟ್ಟಣದಿಂದ ಈ ಗುಡ್ಡದ ಮೇಲೆ ಇರೋದ್ರಿಂದ ಪ್ರತಿ ವರ್ಷ ಮಳೆಯಲ್ಲಿ ಜರಿದು ಹೋಗ್ತಾ ಇದೆ. ನಾವು ಕೆಲವೊಮ್ಮೆ ಬಹಳ ವರ್ಷಗಳಿಂದ ನಾವು KEB ಅವರಿಗೂ ನಾವು ಒಂದು ಅಪ್ಲಿಕೇಶನ್ ಕೊಟ್ವಿ, ಇಲ್ಲೊಂದು ಮನವಿ ಪತ್ರ ಕೊಟ್ಟಿರ್ತೀವಿ. ಈ ಕಂಬ ಇದೆ, ಆ ಕಂಬದಿಂದನೇ ಆ ಮಣ್ಣು ಜರಿತಾ ಇದೆ. ಭಾಳ ವರ್ಷದಿಂದ ಎಲ್ಲ ಇಂಜಿನಿಯರ್ಗಳು ಬಂದರು, ತೀರ್ಮಾನ ಮಾಡಿದ್ರು, ಅದು ತೆಗಿಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ ಹೇಳ್ತಾರೆ. ಎಲ್ಲ ಇಡೀ ಪೇಟೆಯಲ್ಲಿ ಗ್ರೌಂಡಿಂಗ್, ಅಂಡರ್ ಗ್ರೌಂಡಿಂಗಲ್ಲಿ ವೈರ್ ಹೋಗಿದೆ, ಆದರೆ ಈ ಗುಡ್ಡದಲ್ಲಿ ಮಾತ್ರ ಮೇಲ್ಗಿಂದ ವೈರ್ ಬಂದಿದೆ. ಭಾಳ ವರ್ಷದಿಂದ ನಾವು ಕೇಳಿ ಆಯಿತು, ನಾವು ಅದಕ್ಕೆ ಅರ್ಜಿಗಳು ಕೊಟ್ಟಿದ್ದೀವಿ ಜಿಲ್ಲಾಧಿಕಾರಿಗಳವರಿಗೆ ಮತ್ತು ತಹಸೀಲ್ದಾರ್ ಅವರಿಗೆ ಎಲ್ಲರಿಗೂ ಮನವಿ ಪತ್ರಗಳನ್ನು ನಾವು ಕೊಟ್ಟಿದ್ದೀವಿ. ಆದರೆ ಯಾವುದೂ ಇದಿಲ್ಲ, ಆಶ್ವಾಸನೆ ಮಾತ್ರ ಸಿಗ್ತಾ ಇದೆ ಬಿಟ್ಟರೆ ಭರವಸೆಗಳು ಯಾವುದು ಕೆಲಸ ಅಂತೂ ಮಾತ್ರ ಈಡೇರ್ತಾ ಇಲ್ಲ. ಇಷ್ಟು ವರ್ಷದಿಂದ ನಾವು ನೋಡ್ತಾನೇ ಇದ್ದೀವಿ. ನನ್ನೊಂದು 52 ವರ್ಷದಿಂದ ಇದು ಗುಡ್ಡದ ಮೇಲೆ ನಾನು ನೋಡ್ತಾ ಇದ್ದೀನಿ. ಆದರೆ ಯಾವುದೇ ಕೆಲಸಗಳು ಸರ್ಕಾರದಿಂದ ನಮಗೆ ಇವತ್ತಿನವರೆಗೆ ಇದಕ್ಕೆ ಇದಾಗಿ ಸಿಕ್ಕಿಲ್ಲ. ಈ ವರ್ಷ ನಾವು ಭರವಸೆ ಇಟ್ಟಿದ್ದೀವಿ, ಈ ನಮ್ಮ ಸರ್ಕಾರ ಇದೆ, ಈ ಸರ್ಕಾರ ಈ ಕಾರ್ಯವನ್ನು ಮುಂದುವರಿಸಿ ಇದು ನಮಗೆ ತಡೆಗೋಡೆ ಮತ್ತು ಈ KEBಯ ಕಂಬವನ್ನು ತೆಗೆದು ಈ ಜಾಗಕ್ಕೆ ಒಂದು ಇದು ಮಾಡಿಕೊಟ್ಟು ನಮ್ಮ ಸಮುದಾಯಕ್ಕೆ ಒಂದು ಚಿರಋಣಿಯಾಗ್ತಾರೆ ಅಂಥೇಳಿ ನಾವು ನಂಬಿರ್ತೀವಿ.
ಬರೋದೇ ಇಲ್ಲ, ಧಾರ್ಮಿಕ ಸ್ಥಳ ಆಗಿದ್ರೆ ನಾವು ಬಂದಿದ್ದೀವಿ. ಅದಕ್ಕೆ ನಾವು ಧಕ್ಕೆ ಆಯ್ತಂದ್ರೆ ನಾವು ಇಲ್ಲಿ ಜೀವ ತಕ್ಕೊಳ್ಳೋಕು ಸರ್ ಮತ್ತೆ ಹಿಂದೆ ಇಲ್ಲ ಸರ್.
ಈ ಒಂದು ಪ್ರತಿಭಟನೆಯಲ್ಲಿ ಟಿಪ್ಪು ಸುಲ್ತಾನ್ ಸಂಘಟನೆಯವರು ಮತ್ತು ಜಮಾತ್ ಕಮಿಟಿಯವರು, ರೋಷನ್ ಕಮಿಟಿಯವರು ಎಲ್ಲರೂ ಕೂಡ ನಾವು ಬಂದಿದ್ದೀವಿ. ಆದರೆ ಒಬ್ಬೊಬ್ಬರು ಇಬ್ಬರು ಹಂಗೆ ಬಂದಿದ್ದೀವಿ. ನಾವೆಲ್ಲರಿಗೂ ನಾವು
ಎಲ್ಲರೂ ಬರಕ್ಕಾಗಿಲ್ಲ. ತಾಳ್ಮೆ 15 ವರ್ಷದಿಂದ ಮೇಡಮ್, 15 ವರ್ಷದಿಂದ ನಾವು ತಾಳ್ಮೆಯಿಂದಾನೇ ಇದೀವಿ.
ಏನಾಗಲಿ.
ಇವ್ರ ಮಾತು ಕೇಳ್ಕೊಂಡು ನಾವು ತಾಳ್ಮೆಯಿಂದಾನೇ ಇದೀವಿ. ತಾಳ್ಮೆ ಮುರಿದಿಲ್ಲ, ಇಲ್ಲಿ ಮುಂದಕ್ಕೂ ಮುರಿಯಲ್ಲ. ಅದು ನಿಮ್ಮ ಮೇಲೆ ಒಂದು ನಮಗೆ ಬೆಲೆ ಉಂಟು ನಿಮ್ಮ ಮಾತಿಗೆ. ಚೂರು ಇದು ಮಾಡಿ ಇದು ಮಾಡ್ತಾರೆ.